ಶೆಟ್ರೆ, ಸೌಜನ್ಯ ಬಗ್ಗೆ ಮಾತನಾಡಿ, ಸೌಜನ್ಯ ಬಗ್ಗೆ ಮಾತನಾಡಿ. ಏನಂತ ಮಾತನಾಡ್ಲಿ ಹೇಳಿ? ಹಾ, ಏನಂತ ಮಾತನಾಡ್ಲಿ? ತನ್ನ ಪ್ರಾಣತ್ಯಾಗವನ್ನ ಮಾಡಿ ಸಾವಿರಾರು ಸಾವಿರಾರು ಜನರಿಗೆ ಉದ್ಯೋಗವನ್ನ ನೀಡಿದೆ ಆ ಹೆಣ್ಣು ಮಗು. ತನ್ನ ಪ್ರಾಣತ್ಯಾಗವನ್ನ ಮಾಡಿ ಅದೆಷ್ಟೋ ಜನರಿಗೆ ತಮ್ಮ ತಮ್ಮ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ದಾರಿದೀಪವಾಗಿದೆ ಆ ಹೆಣ್ಣು ಮಗು. ತನ್ನ ಪ್ರಾಣತ್ಯಾಗವನ್ನ ಮಾಡಿದ ನಂತರವೂ ಅದೆಷ್ಟೋ ಅದೆಷ್ಟೋ ಜನರಿಗೆ ಇವತ್ತಿಗೂ ಸಹ ಅನ್ನವನ್ನ ಹಾಕ್ತಿದೆ ಆ ಹೆಣ್ಣು ಮಗು. ಪ್ರಚಾರ ಬೇಕಾಗಿರುವಂಥವರಿಗೆ ಪ್ರಚಾರ, ಹಣ ಬೇಕಾಗಿರುವಂಥವರಿಗೆ ಹಣ, ಎಲ್ಲವನ್ನ ನೀಡುತ್ತಾ ಅಕ್ಷಯ ಪಾತ್ರೆಯಂತಿರುವಂತಹ ಮಗು ಸೌಜನ್ಯ ಬಗ್ಗೆ ನಾನು ಏನಂತ ಮಾತನಾಡಲಿ ನೀವೇ ಹೇಳಿ. ನಾನೇನಾದರೂ ಅಪ್ಪಿ ತಪ್ಪಿ ಏನಾದರೂ ಮಾತನಾಡಿದ್ರೆ ಅಕ್ಕ, ತಂಗಿ, ಅಮ್ಮ ಅಂತೆಲ್ಲ ಕೆಟ್ಟ ಕೆಟ್ಟ ಮಾತುಗಳಿಂದ, ಹೊಲಸು ಹೊಲಸು ಮಾತುಗಳಿಂದ ಇಲ್ಲಿ ಒಂದು ಹೆಣ್ಣನ್ನ ನಿಂದಿಸುತ್ತಾ ಅಲ್ಲಿ ಒಂದು ಹೆಣ್ಣಿಗೆ ನ್ಯಾಯವನ್ನು ಕೊಡಿಸುವಂತಹ ಅದ್ಭುತವಾದಂತಹ ಯುವ ಸಮುದಾಯದ ನಡುವೆ ನಾವು ನೀವು ಬದುಕ್ತಿದ್ದೀವಿ. ಹೀಗಿರುವಾಗ ಆ ಹೆಣ್ಣು ಮಗುವಿನ ಬಗ್ಗೆ ನಾನು ಏನಂತ ಮಾತನಾಡಲಿ? ವಾಸ್ತವಿಕವಾದಂತಹ ವಿಚಾರಗಳನ್ನು ಏನಾದರೂ ತಿಳಿಸಿದ್ರೆ ನಿನಗೆ ಅಕ್ಕ ಇಲ್ವೇನು, ನಿನಗೆ ತಂಗಿ ಇಲ್ವೇನು, ನಿಮ್ಮ ಮನೆಯಲ್ಲಿ ಯಾರು ಹೆಣ್ಮಕ್ಳಿಲ್ವೇನು, ಈ ರೀತಿಯಾಗೆಲ್ಲ ಪ್ರಶ್ನೆಯನ್ನ ಕೇಳುವಂತಹ ಯುವ ಸಮುದಾಯದ ನಡುವೆ ನಾವು ನೀವು ಜೀವನವನ್ನ ನಡೆಸ್ತಾ ಇದ್ದೀವಿ. ಹೀಗಿರುವಾಗ ಆ ಹೆಣ್ಣು ಮಗುವಿನ ಬಗ್ಗೆ ನಾನು ಏನಂತ ಮಾತನಾಡಲಿ ಹೇಳಿ? ನ್ಯಾಯಾಲಯಕ್ಕೆ ಬೇಕಾಗಿರುವಂತಹದ್ದು ಸಾಕ್ಷಿಗಳು, ನ್ಯಾಯ ಬೇಕಾದಲ್ಲಿ ಯಾವನೋ ಮಾಡಿರುವಂತಹ ಯೂಟ್ಯೂಬ್ ವಿಡಿಯೋಗಳಲ್ಲ. ಇಂತಹ ವಿಚಾರಗಳನ್ನು ಸಹ ತಿಳಿದುಕೊಳ್ಳದಂತಹ ಅದ್ಭುತವಾದಂತಹ ಮೂರ್ಖ ಅಯೋಗ್ಯ ಯುವ ಸಮುದಾಯದ ನಡುವೆ ನಾವು ನೀವು ಜೀವನವನ್ನು ಸಗ್ಸ ಸಾಗಿಸ್ತಾ ಇದ್ದೀವಿ. ಹೀಗಿರುವಾಗ ನಾನು ಏನಂತ ಮಾತನಾಡಲಿ ಹೇಳಿ? ಚಡ್ಡಿ ಜೋಬಿನಲ್ಲಿ ಸಾಕ್ಷಿ ಇದೆ, ಪ್ಯಾಂಟ್ ಜೋಬ್ನಲ್ಲಿ ಸಾಕ್ಷಿ ಇದೆ, ಅಂಗಿ ಜೋಬಿನಲ್ಲಿ ಸಾಕ್ಷಿ ಇದೆ, ಆ ಜೋಬಿನಲ್ಲಿ ಸಾಕ್ಷಿ ಇದೆ, ಪೆನ್ ಡ್ರೈವ್ನಲ್ಲಿ ಸಾಕ್ಷಿ ಇದೆ, ಇಲ್ಲಿ ನೋಡಿ ಇಲ್ಲಿ ಇದೇ ಮೊಬೈಲ್ನಲ್ಲಿ ಸಾಕ್ಷಿ ಇದೆ, ನನ್ನ ಬಳಿ ತ್ರೀ ಸಿಕ್ಸ್ಟಿ ಕ್ಯಾಮ್ರಾದ ಫುಟೇಜ್ ಇದೆ. ಹೀಗೆಲ್ಲ ವರ್ಷ ವರ್ಷಗಳಿಂದ ಬರೀ ಖಾಲಿ ಪಲಾವ್ ಕತೆಗಳನ್ನು ಹೇಳ್ಕೊಂಡ್ ಬರ್ತಾ ಇದ್ದಾರಲ್ಲ, ಅಂಥವ್ರನ್ನ ಕೇಳೋದಕ್ಕಾಗೋದಿಲ್ವಾ ನಮ್ಮ ಯುವ ಸಮುದಾಯ? ಏ, ನಿಮ್ಮ ಬಳಿ ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತ ಹೇಳ್ತಾ ಇದ್ರಲ್ರೋ, ಸಾಕ್ಷಿನ ನೀಡ್ರಪ್ಪ. ಇರುವಂತಹ ಸಾಕ್ಷಿಯನ್ನ ಇಟ್ಕೊಂಡು ಏನು ಉಪ್ಪಿನಕಾಯಿ ನೆಕ್ತಾ ಇದ್ದೀರಾ ಅಂತ ಪ್ರಶ್ನೆಯನ್ನ ಮಾಡ್ಬೋದು ತಾನೆ. ಪೊಲೀಸ್ ಇಲಾಖೆನೂ ಕೇಳ್ಬೋದು ತಾನೆ, ನ್ಯಾಯಾಧೀಶರನ್ನು ಸಹ ಕೇಳ್ಬೋದು ತಾನೆ. ಏತಕ್ಕಾಗಿ ಯಾರೂನು ಯಾವುದೇ ರೀತಿಯಾದಂತಹ ಪ್ರಶ್ನೆಯನ್ನ ಮಾಡೋದಿಲ್ಲ? ಬೇರೆ ವಿಚಾರಗಳಲ್ಲಿ ಪ್ರಶ್ನೆಯನ್ನ ಮಾಡುವಂತಹ ನಮ್ಮ ಯುವ ಸಮುದಾಯ ಕೇಳ್ರಯ್ಯ ಒಮ್ಮೆ, ಸಾಕ್ಷಿ ಇದೆ ಅಂತ ಹೇಳ್ತಿದ್ರಲ್ಲ, ನ್ಯಾಯಾಲಯಕ್ಕೆ ಸಾಕ್ಷಿಯನ್ನ ಕೊಡಿ ಅಂತ. ಇನ್ನ ಇಲ್ಲೊಬ್ಬ ಅದ್ಭುತವಾದಂತಹ ಲಾಯರ್ ಇದ್ದಾನೆ. ಆ ಪುಣ್ಯಾತ್ಮ ಇದುವರೆಗೂ ತೆಗೆದುಕೊಂಡಿರುವಂತಹ ವಿಚಾರಗಳಲ್ಲಿ ಯಾವುದನ್ನು ಸಹ ಕಂಪ್ಲೀಟ್ ಮಾಡಿರೋದನ್ನು ನಾನು ನೋಡೇ ಇಲ್ಲ. ಯಾವುದು ಹೊಸ ಹೊಸ ವಿಚಾರಗಳು ಬರ್ತಾ ಇರ್ತಾವೋ ಅದರಿಂದ ಓಡ್ತಾ ಇರ್ತಾನೆ ಆ ಮನುಷ್ಯ. ಆ ಮನುಷ್ಯ ಹೇಳ್ತಾನೆ, ನಾನು ವಿದೇಶದಿಂದ ದಾ ಇದು ಸಾಕ್ಷಿಗಳನ್ನ ತರಿಸ್ಕೊಂಡಿದ್ದೀನಿ, ನನ್ನ ಬಳಿ ಆ ದಾಖಲೆ ಇದೆ, ಈ ದಾಖಲೆ ಇದೆ, ಅವತ್ತು ಬಿಡ್ತೀನಿ, ಇವತ್ತು ಬಿಡ್ತೀನಿ, ನಾಳೆ ಬಿಡ್ತೀನಿ. ಬರೀ ಇದೇ ಆಗೋಯ್ತು. ಬರೀ ಪ್ರಚಾರದ ಹುಚ್ಚು, ಪ್ರಚಾರವನ್ನು ತೆಗೆದುಕೊಳ್ಳುವಂತಹದ್ದು. ಹೊಸ ಹೊಸ ವಿಚಾರಗಳು ಬಂದಾಗ ಅಂಥವ್ರನ್ನ ಬೆಂಬಲಿಸುವಂತಹ ಯುವ ಸಮುದಾಯ, ಅಂಥವರ ಹಿಂದೆ ಹೋಗಿ ಓ ನಮ್ಮವರು ನಮ್ಮ ಲಾಯರು ನಮಗೆ ನ್ಯಾಯವನ್ನು ಕೊಡಿಸ್ಬಿಡ್ತಾರೆ, ಆ ಕಾಮೆಂಟ್ ಬಾಕ್ಸ್ನಲ್ಲಿ ನೋಡಬೇಕು, ಏ ಜೈ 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 ಜೈ, ತಾಯಿ ಈಗ ಆಟ ಶುರು, ಈಗ ಹಂಗ್ ಶುರು ಹಿಂಗ್ ಶುರು, ಹೇ ಸಾಕ್ಷಿಗಳಿಲ್ದಲೇ ಏನು ಸಹ ನಡೆಯೋದಿಲ್ಲ ಅನ್ನುವಂತಹ ವಿಚಾರ ಆ ಹೋಗ್ಲಿ ಆ ಲಾಯರ್ಗೂ ಸಹ ಗೊತ್ತಾಗೋದಿಲ್ವಾ? ಇವೇನೋ ಹುಡುಗರುಗಳು ಗೊತ್ತಾಗೋದಿಲ್ಲ, ಆ ವ್ಯಕ್ತಿಗೆ ಜೈ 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 ಅಂತವೆ, ಆ ಲಾಯರ್ಗೂ ಹೋಗ್ಲಿ ಪ್ರಜ್ಞೆ ಬೇಡವಾ, ಸಾಕ್ಷಿಗಳಿಲ್ಲದೆ ಏನು ನಡೆಯೋದಿಲ್ಲ ಅಂತ. ಈಗ ಎಸ್ ಐ ಟಿ ರಚನೆಯಾಗಿದೆ. ಏನು ಎಸ್ ಐ ಟಿ ರಚನೆ ಆಗಿರುವಂತಹದ್ದು ಪ್ರತ್ಯೇಕವಾಗಿ ಸೌಜನ್ಯ ಹತ್ಯೆ ಪ್ರಕರಣದ ವಿಚಾರವಾಗ ಯಾವುದೂ ಅಲ್ಲ. ಮೂರ್ಖರಾಗಬೇಡಿ ಆ ರೀತಿಯಾಗೆಲ್ಲ ತಿಳಿದುಕೊಂಡು. ಯಾರೋ ಅನಾಮಿಕ ವ್ಯಕ್ತಿ ಬಂದು ನಾನು ಈ ರೀತಿಯಾಗಿ ಹೆಣಗಳನ್ನು ಹೂತು ಹಾಕಿದ್ದೆ, ನಾನು ಆ ಬುರುಡೆಗಳನ್ನು ಹುಡಿಕೊಡ್ತೀನಿ ಅಂದ್ರೆ ತೋರಿಸ್ತೀನಿ ಅನ್ನುವಂತಹ ಏನೋ ಹೇಳ್ತಾರಲ್ಲ, ನೂರು ಬುರುಡೆ, ಐನೂರು ಬುರುಡೆ, ಸಾವಿರ ಬುರುಡೆ ಅಂತ ಅಂದ್ಬಿಟ್ಟು ಆ ರೀತಿಯಾದಂತಹ ಬುರುಡೆ ಪ್ರಕರ ಪ್ರಕರಣದಲ್ಲಿ ಈ ಎಸ್ ಐ ಟಿ ರಚನೆಯಾಗಿರುವಂತಹದ್ದು ಪ್ರತ್ಯೇಕವಾಗಿ ಸೌಜನ್ಯ ಹತ್ಯೆ ಪ್ರಕರಣದಲ್ಲ. ಅದನ್ನ ಫಸ್ಟು ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಸರಿ, ಇವಾಗ ಬುರುಡೆಗಳು ಇನ್ನೂ ಸಿಕ್ಕಿಲ್ಲ, ಬುರುಡೆಗಳು ಸಿಕ್ಕೇ ಬಿಟ್ಟು ಅಂತ ತಿಳ್ಕೊಳ್ಳೋಣ, ನಾಳೆಗೆ ಸಿಕ್ಕೇ ಬಿಡ್ತು, ಮುಂದೆ ಏನು? ಯಾರಾದರೂ ಯೋಚನೆಯನ್ನ ಮಾಡಿದ್ದೀರಾ ಮುಂದೆ ಏನಾಗ್ಬೋದು? ಅದಕ್ಕೆ ಸಾಕ್ಷಿಗಳು ಬೇಕು. ಕೊಲೆ ಮಾಡಿರೋಂಥವ್ರು ಯಾರು, ಅತ್ಯಾಚಾರಗಳನ್ನು ಮಾಡಿರೋಂಥವ್ರು ಯಾರು, ಈ ಪ್ರಕರಣಕ್ಕೆ ಸಾಕ್ಷಿಗಳು ಬೇಕು, ಬಲವಾದ ಸಾಕ್ಷಿಗಳು ಬೇಕು. ಯಾವನ ಬಂದ್ಬಿಟ್ಟು ಅಲ್ಯಾರೋ ಬಂದ್ಬಿಟ್ಟು ಹೇಳುವಂತಹ ಸಾಕ್ಷಿಗಳನ್ನ ನ್ಯಾಯಾಲಯ ಕನ್ಸಿಡರ್ ಮಾಡೋದಿಲ್ಲ. ಎಲ್ಲಿಂದ ಬರ್ತಾರೆ ಸಾಕ್ಷಿಗಳು, ಎಲ್ಲಿಂದ ತರ್ತಾರೆ? ಆ ಒಮ್ಮೆ ಯೋಚನೆಯನ್ನು ಮಾಡಿದ್ದೀರಾ? ನಿಮಗೆ ಒಂದು ಉತ್ತಮವಾದಂತಹ ಉದಾಹರಣೆಯನ್ನು ಕೊಟ್ಬಿಡ್ತೀನಿ ನೋಡಿ. ಇತ್ತೀಚೆಗೆ ಒಂದು ತೀರ್ಪು ಬಂತು, ಮುಂಬೈ ಟ್ರೈನ್ ಸ್ಫೋಟದ ವಿಚಾರವಾಗಿ ಒಂದು ತೀರ್ಪು ಬಂತು, ನಿರಪರಾಧಿಗಳು ಅಂತ. ಒಂದು ನ್ಯಾಯಾಲಯ ಹೇಳುತ್ತೆ ಅವರೆಲ್ಲ ಅಪರಾಧಿಗಳು ಅಂತ, ಇನ್ನೊಂದು ನ್ಯಾಯಾಲಯ ಹೇಳುತ್ತೆ ಅವರೆಲ್ಲ ನಿರಪರಾಧಿಗಳು ಅಂತ. ಇದು ಹೇಗೆ ಅಂತ? ಒಂದೇ ಕಾನೂನು, ಒಂದೇ ನ್ಯಾಯ, ಒಂದೇ ನ್ಯಾಯಾಲಯ. ಈಗಿದ್ರೂ ಸಹ ಒಂದು ನ್ಯಾಯಾಲಯದಲ್ಲಿ ಬೇರೆ ರೀತಿಯಾದಂತಹ ತೀರ್ಪು, ಇನ್ನೊಂದು ನ್ಯಾಯಾಲಯದಲ್ಲಿ ಇನ್ನೊಂದು ರೀತಿಯಾದಂತಹ ತೀರ್ಪು. ಇದು ಹೇಗೆ ಇದು? ಇಂತಹ ಅದ್ಭುತವಾದಂತಹ ವ್ಯವಸ್ಥೆಯಲ್ಲಿ ನಾವುಗಳೆಲ್ಲ ಇದ್ದೀವಿ. ಹೀಗಿರುವಾಗ ಏನಂತ ನಾನು ಮಾತನಾಡಲಿ ಹೇಳಿ? ಇನ್ನ ಈಗ ಹೊಸದಾಗಿ ರಚನೆಯನ್ನು ಮಾಡಿರುವಂತಹ ಎಸ್ ಐ ಟಿ ಆ ಏನು ತಂಡ ಇದೆ, ಆ ತಂಡದ ಒಳಗಡೆ I P S ಆಫೀಸರ್ಗಳೇ, ಏ ನನಗೆ ಬೇಡ ಕಣಪ್ಪ ಇದ್ರು ಈ ತಂಡದೊಳಗಡೆ, ನಾನು ಬೇರೆ ಇದರಿಂದ ನಾನು ವಾಪಸ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏತಕ್ಕಾಗಿ ಆ ರೀತಿಯಾಗಿ ಮಾತುಗಳನ್ನು ಆಡ್ತಾ ಇದ್ದಾರೆ? ಎದುರ್ಕೊಂಬಿಟ್ಟ ಯಾರೋ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಖಂಡಿತವಾಗಿಯೂ ಅಲ್ಲ. ಆ ರೀತಿಯಾದಂತಹ ವಿಚಾರಗಳಿಗೆ ಅವ್ರು ಯಾರೇ ಅಧಿಕಾರಿಗಳು ಎದುರ್ಕೊಳ್ತಾ ಇಲ್ಲ. ಆ ಅಧಿಕಾರಿಗಳೆಲ್ಲ ಎದುರುಕೊಳ್ತಾ ಇರೋಂತಹದ್ದು ನೀವಿದ್ದೀರಲ್ಲ, ನೀವು ಇವತ್ತಿನ ಯುವ ಜನತೆ ಸೋಷಿಯಲ್ ಮೀಡಿಯಾದಲ್ಲೇ ತನಿಖೆಯನ್ನು ನಡೆಸಿ, ಸೋಷಿಯಲ್ ಮೀಡಿಯಾದಲ್ಲೇ ಸಾಕ್ಷಿ ಆಧಾರಗಳನ್ನು ಸಂಗ್ರಹಿಸಿ, ಸೋಷಿಯಲ್ ಮೀಡಿಯಾದಲ್ಲೇ ವಾದ ವಿವಾದಗಳು ಚರ್ಚೆಗಳನ್ನು ಎಲ್ಲನ ಎಲ್ಲವನ್ನ ನಡೆಸಿ, ಎಲ್ಲವನ್ನ ಮಾಡಿ ಅಂತಿಮವಾಗಿ ಸೋಷಿಯಲ್ ಮೀಡಿಯಾಗಳಲ್ಲೇ ತೀರ್ಪನ್ನು ನೀಡುವಂತಹ ಇವತ್ತಿನ ಯುವಜನತೆ ಇದಿರಲ್ಲ, ನಿಮ್ಮಂತಹ ಯುವಜನತೆಯನ್ನು ಕಂಡು ಅಂತಹ ಏನದು ದಕ್ಷ I P S ಆಫೀಸರ್ಗಳೇ ಎದುರುಕೊಳ್ತಾ ಇದ್ದಾರೆ. ಏತಕ್ಕಾಗಿ ಎದುರುಕೊಳ್ತಾ ಇದ್ದಾರೆ? ನಾಳೆ ಒಂದು ದಿನ ತನಿಖೆಯ ರಿಪೋರ್ಟ್ ಏನೋ ಒಂದು ನೆಗೆಟಿವ್ ಆಗಿ ಬರ್ಬೋದು. ನೆಗೆಟಿವ್ ಬಂದಾಗ ನೀವುಗಳೇ ನೀವೇ ಯುವ ಸಮುದಾಯ ಇದ್ದೀರಲ್ಲ, ನೀವುಗಳು ಏನ್ ಮಾಡ್ತೀರಾ ಅಂತಂದ್ರೆ, ಏ ಹಣ ತೆಗೆದುಕೊಂಡು ಪ್ರಕರಣವನ್ನು ಮುಚ್ಚಾಕ್ಬಿಟ್ಟಿದ್ದಾರೆ, ಅಷ್ಟು ಕೋಟಿ ಹೋಯ್ತಂತೆ, ಇಷ್ಟು ಕೋಟಿ ಹೋಯ್ತಂತೆ, ಅವನು ಯಾರೋ ಹೇಳ್ತಾನಲ್ಲ ಆಂಬುಲೆನ್ಸ್ ಅಲ್ಲಿ ಬಂತಂತೆ ಕೋಟಿ ಕೋಟಿ ದುಡ್ಡು. ಏನ್ರಿ ಅದು ಕೇಳೋದಕ್ಕೆ ಒಂದು ಸಾಕ್ಷಿ ಇರಬೇಕು, ಒಂದು ದಾಖಲೆ ಇರಬೇಕು, ಇಲ್ಲ ವಿಡಿಯೋ ಇರಬೇಕು. ಯಾವನಾರು ಆಂಬುಲೆನ್ಸ್ ಅಲ್ಲಿ ಸಾವಿರ ಸಾವಿರ ಕೋಟಿ ಹೊರಟೋಗ್ಬಿಟ್ಟಿದ್ಯಂತೆ. ಹಿಡ್ಕೊಂಡು ಕೇಳಬೇಕು ನ್ಯಾಯಾಲಯ, ಹೆಂಗಪ್ಪ ಬಂತು ನಿನಗೆ ಸಾವಿರಾರು ಕೋಟಿಗಳು, ಎಲ್ಲಿಂದ ಬಂತು, ಹೆಂಗ್ ಬಂತು ಅಂತ ಅಂದ್ಬಿಟ್ಟು. ಏ ಈ ರೀತಿಯಾಗಿ ತೀರ್ಪನ್ನ ಕೊಟ್ಬಿಡೋದು ಸೋಷಿಯಲ್ ಮೀಡಿಯಾದಲ್ಲಿ. ಹೀಗಾಗಿನೇ ಅಂತ ದಕ್ಷ ಅಧಿಕಾರಿಗಳು ಎದುರ್ಕೊಳ್ತಾ ಇರುವಂತಹದ್ದು. ಒಂದು ಕ್ಲಿಯರ್ ಆಗಿ ಹೇಳ್ತೀನಿ ಕೇಳಿ, ಸೌಜನ್ಯ ಹತ್ಯಾ ಪ್ರಕರಣದ ವಿಚಾರವಾಗಿ ಪ್ರಾರಂಭದಲ್ಲಿ ಹೋರಾಟ ತುಂಬಾ ಚೆನ್ನಾಗೇ ಇತ್ತು. ಆ ಹೋರಾಟದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳಾಗಿರಲಿಲ್ಲ. ಈ ಹೋರಾಟದ ಮಧ್ಯದಲ್ಲಿ ಕೆಲವೊಂದಷ್ಟು ಅನ್ಯಮತೀಯರು ಬಂದು ಸೇರ್ಕೊಂಡ್ರು. ಈ ಅನ್ಯಮತೀಯರು ಬಂದು ಸೇರಿಕೊಂಡ ನಂತರ ಈ ಹೋರಾಟದ ಹಾದಿ ಯಾವ ರೀತಿಯಾಗಾಯ್ತು ಅಂದ್ರೆ, ಸೌಜನ್ಯಾಗಿ ನ್ಯಾಯ ಕೊಡಿಸುವುದನ್ನ ಬಿಟ್ಬಿಟ್ರು. ಏನೇಳಿ, ಸೌಜನ್ಯಾಗಿ ನ್ಯಾಯ ಕೊಡಿಸೋದನ್ನ ಬಿಟ್ಬಿಟ್ರು. ಹಿಂದೂ ಧರ್ಮದ ಮೇಲೆ ಟಾರ್ಗೆಟ್ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡಿದ್ರು. ಧರ್ಮಸ್ಥಳದ ವಿಚಾರವನ್ನು ತೆಗೆದುಕೊಂಡು ಟಾರ್ಗೆಟ್ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡಿದ್ರು. ಪ್ರಾರಂಭದಲ್ಲಿ ತುಂಬಾ ತುಂಬಾ ಚೆನ್ನಾಗೇ ಇತ್ತು. ನನ್ನ ಕಾಲೇಜ್ ಡೇಸಿಂದನೂ ನಾನು ಅಪ್ಡೇಟ್ ತೆಗೆದುಕೊಂಡು ಬರ್ತಾ ಇರೋನು, ನನಗೆ ತುಂಬಾ ತುಂಬಾ ಚೆನ್ನಾಗಿ ಗೊತ್ತು ಈ ಕೇಸ್ನ ಬಗ್ಗೆ ಎಲ್ಲವನ್ನು ಸಹ ಪ್ರತಿ ಬಾರಿ ನಾನು ನೋಡ್ತಾ ಇರೋಂಥವನು ನಾನು. ಪ್ರಾರಂಭದಲ್ಲಿ ತುಂಬಾ ಚೆನ್ನಾಗಿತ್ತು. ಹೀಗಾಗಿನೇ ಮಾರ್ಗ ಮಧ್ಯದಲ್ಲಿ, ಅಂದ್ರೆ ಈ ಹೋರಾಟದ ಮಾರ್ಗ ಮಧ್ಯದಲ್ಲಿ ಅನ್ಯಮತೀಯರು ಬಂದು ಯಾವಾಗ ಒಳಗಡೆ ಸೇರ್ಕೊಂಡ್ರೋ, ಇದು ಸಹ ಈಗೇನು ನಿನ್ನೆ ಈ ಒಂದು ವರ್ಷದಿಂದ ಅಲ್ಲ, ಇದು ಅನ್ಯಮತೀಯರು ಈ ಹೋರಾಟದ ಒಳಗಡೆ ಬಂದು ಸೇರ್ಕೊಂಡು ತುಂಬಾ ತುಂಬಾ ವರ್ಷಗಳೇ ಆಗ್ಬಿಟ್ಟಿದೆ. ಒಂದು ಐದಾರು ವರ್ಷ, ಆರು ಏಳು ವರ್ಷಗಳ ಹಿಂದೆನೇನೆ ಅವಾಗ್ಲೇನೆ ಹೋರಾಟದ ಹಾದಿ ಎನ್ನುವಂತಹದ್ದು ಬೇರೆ ಕಡೆ ಹೋದಂತಹದ್ದು. ಎಷ್ಟೋ ಹಿಂದೂ ಕಾರ್ಯಕರ್ತರುಗಳೇ, ಹಿಂದೂ ಮುಖಂಡರುಗಳೇ ಆ ಹೋರಾಟದಿಂದ ಹೊರಗಡೆ ಬಂದ್ಬಿಟ್ರು, ಬೇಡ ಅಂತ ಅಂದ್ಬಿಟ್ಟು ಆ ರೀತಿಯಾಗಿ ಹೈಜಾಕ್ ಮಾಡ್ಬಿಟ್ರು ಹೋರಾಟವನ್ನೇ. ಇದನ್ನ ತಿಳಿಯದಂತಹ ಅರಿಯದಂತಹ ನಮ್ಮ ಯುವ ಸಮುದಾಯ, ಅದರಲ್ಲೂ ಹೆಣ್ಣು ಮಕ್ಕಳು ಆ ರೀಲ್ಸ್ ಮಾಡಿಕೊಂಡು ಏನೇನೋ ಮಾಡಿಕೊಂಡು ನಮ್ಮ ದೇವರನ್ನೇ ನಿಂದಿಸುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರ ಉದ್ದೇಶನೂ ಅದೇನೆ. ಅವರ ಉದ್ದೇಶ ಕ್ಲಿಯರ್ ಆಗಿದೆ. ಇವತ್ತಿನ ಯುವ ಸಮುದಾಯ ಏನಿದೆ, ಇವತ್ತಿನ ಯುವ ಸಮುದಾಯಕ್ಕೆ ದೇ ಹಿಂದೂ ದೇವರಗಳ ಮೇಲೆ, ಹಿಂದೂ ಇದು ನಮ್ಮ ಆಚಾರಗಳ ಮೇಲೆ, ನಮ್ಮ ವಿಚಾರಗಳ ಮೇಲೆ, ಒಟ್ಟಿನಲ್ಲಿ ನಮ್ಮ ಹಿಂದೂಗಳ ಮೇಲೆ, ಹಿಂದೂ ದೇವರುಗಳ ಮೇಲೆ ಒಂದು ಅಸಹ್ಯವನ್ನು ಮೂಡಿಸ್ಬೇಕು. ಇವತ್ತಿನ ಯುವ ಸಮುದಾಯಕ್ಕೆ ದೇವರ ಮೇಲೆ ನಂಬಿಕೆ ಅನ್ನುವುದನ್ನು ಕಳೆದುಕೊಳ್ಳುವ ಹಾಗೆ ಮಾಡಬೇಕು. ಅಂತಹ ಕೆಲಸವನ್ನ ಅದ್ಭುತವಾಗಿ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಅದನ್ನ ತಿಳಿದುಕೊಳ್ಳದೆ ಮೂರ್ಖರಾಗುತ್ತಿರುವಂತಹದ್ದು ಹಿಂದೂಗಳೇನೆ. ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ನೀವು ಹುಷಾರಾಗಿ ನೋಡ್ಕೊಳ್ಳಿ. ಇಂತಹ ವಿಡಿಯೋಗಳನ್ನೆಲ್ಲ ನೋಡಿ, ಇಂತಹ ಎ ಜನರೇಟೆಡ್ ವಿಡಿಯೋಗಳನ್ನ ನೋಡಿ ಯಾವುದೋ ಕಲ್ಪನೆಯಲ್ಲಿ ನೀವು ಬೇರೆ ಬೇರೆ ರೀತಿಯಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಹೋಗ್ಬೇಡಿ. ಸರಿಯಾದಂತಹ ರೀತಿಯಲ್ಲಿ ದಾಖಲೆಗಳನ್ನು ಓದಿ, ಏನು ವಿಚಾರ ನಡೆದಿದೆ ಏನು ಎಲ್ಲವನ್ನು ಸಹ ತಿಳ್ಕೊಳ್ಳಿ. ಯಾವತ್ತೇ ಆಗಲಿ ಒಂದು ಸೈಡಿಂದ ನೋಡೋಕೆ ಹೋಗ್ಬಾರ್ದು.
ಇನ್ನೊಂದು ಸೈಡಿಂದನೂ ಏನಾಗಿದೆ ಅನ್ನೋ ವಿಚಾರಗಳನ್ನು ತಿಳ್ಕೊಳ್ಬೇಕು. ಏನಾದರೂ ಈ ರೀತಿಯಾಗೆಲ್ಲ ವಿಚಾರಗಳನ್ನು ಹೇಳ್ತು ಅಂದರೆ, ನಮಗೆ ಗೊತ್ತಿರೋದ್ರಿಂದ ಹೇಳ್ತು ಅಂತಂದರೆ, ನಾನು ಪ್ರಾರಂಭದಲ್ಲೇ ಹೇಳಿದ್ನಲ್ಲ, ಏನಂತ ಹೇಳಿ ಮಾತನಾಡಲಿ ನಾನು. ನಮಗಂತೂ ಈ ವಿಚಾರದಲ್ಲಿ ಅಪ್ಪ, ನಮಗಂತೂ ಈ ಪ್ರಚಾರ ಗಿಚಾರ ಯಾವುದನ್ನು ಸಹ ಬೇಕಾಗಿಲ್ಲ. ನಾವು ಅದಕ್ಕೆ ಈ ವಿಚಾರದಲ್ಲಿ ನಾವೇನು ಮಾತನಾಡೋಕೆ ಹೋಗೋದಿಲ್ಲ. ನಾನು ಬೇರೆ ವಿಡಿಯೋಗಳನ್ನ ಮಾಡಬೇಕಾದ್ರೆ ಆ ಕಾಮೆಂಟ್ ಬಾಕ್ಸಲ್ಲಿ ಬರ್ತಾರೆ ಮೆಸೇಜ್ಗಳಂತೂ ಇನ್ಬಾಕ್ಸಲ್ಲಿ ಎಷ್ಟಿದಾವೆ ಅಂತಂದರೆ, ಶೆಟ್ರೆ ಸೌಜನ್ಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಸೌಜನ್ಯ ಬಗ್ಗೆ ಮಾತನಾಡಿ, ಸೌಜನ್ಯ ಬಗ್ಗೆ ಮಾತನಾಡಿ. ಅಯ್ಯೋ, ನಾನು ಅದ್ರ ಬಗ್ಗೆ ಮಾತನಾಡೋದಿಲ್ಲಪ್ಪ. ಓ, ನೀವು ಅದ್ರ ಬಗ್ಗೆ ಮಾತನಾಡೋದಿಲ್ಲ ಅಂದರೆ ಹಿಂದೂಗಳ ಬಗ್ಗೆ ಮಾತನಾಡ್ತೀರಾ, ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ತೀರಾ, ಸೌಜನ್ಯ ಹಿಂದೂ ಅಲ್ವಾ? ಈ ರೀತಿಯಾಗಿ ಪ್ರಶ್ನೆಗಳನ್ನು ಮಾಡ್ತಾರೆ. ಸೌಜನ್ಯ ಹಿಂದೂ ಅಲ್ವಾ ಶೆಟ್ಟಿ ಅವರೇ ಅಂತಂದ್ಬಿಟ್ಟು ಕೇಳ್ತಾರೆ. ನಮಗೂ ನಾನು ಒಂದೆರಡು ವಿಡಿಯೋ ಮಾಡಿದ್ದೆ, ತಿಳಿಸಿದ್ದೆ ವಿಚಾರಗಳನ್ನು, ಪ್ರ ಬಿಟಾಕಿ ಅದನ್ನು. ಒಟ್ಟಿನಲ್ಲಂತೂ ನಾನಂತೂ ಫೈನಲ್ ಆಗಿ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟವನ್ನು ಪಡ್ತೀನಿ. ನಾನು ಈ ಪ್ರಕರಣವನ್ನು ಮೊದಲಿಂದ ನೋಡಿಕೊಂಡು ಬಂದಿರೋದ್ರಿಂದ ನನ್ನ ಪ್ರಕಾರವಾಗಿ ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗುವಂತಹದ್ದು ಸಂಶಯನೇ. ಅದೊಂದು ಮುಗಿದು ಹೋದ ಅಧ್ಯಾಯ ಅಂತ ಅಂದ್ಬಿಟ್ಟು ನಾನು ತಿಳಿದುಕೊಂಡಿರುವಂಥವನು. ನಾನು ಒಂದು ಆ ಕೃಷ್ಣನಲ್ಲಿ ಕೇಳ್ಕೊಳ್ಬೋದು, ಅಪ್ಪ ಕೃಷ್ಣ, ಆ ಮಗುವಿಗೆ ಪುನರ್ಜನ್ಮ ಅನ್ನೋದು ಏನಾದರೂ ಇತ್ತು ಅಂತಂದ್ರೆ ದಯಮಾಡಿ ದಯಮಾಡಿ ಆ ಇಂತಹ ಸಮಾಜದಲ್ಲಿ ಮಾತ್ರ ಆ ಹೆಣ್ಣು ಮಗುವಿಗೆ ಪುನರ್ಜನ್ಮವನ್ನು ನೀಡಬೇಡ, ಮತ್ತೊಂದು ಬೇರೆ ಲೋಕದಲ್ಲೇನೆ, ಬೇರೆ ರೀತಿಯಾದಂತಹ ಲೋಕದಲ್ಲಿ ಆ ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಟ್ಬಿಡು. ಇಂತಹ ಸಮಾಜದಲ್ಲಿ, ಅದು ಈ ಈ ರೀತಿಯಾದಂತಹ ಭೂಲೋಕದಲ್ಲಿ ಖಂಡಿತ ಬೇಡ ಅಂತ ಕೃಷ್ಣನಲ್ಲಿ ಕೇಳ್ಕೊಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.